ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ. Great India Electronics, Gajanana Circle, Chintamani. Call eight seven nine two four five double three one five.
ಅದ್ದೂರಿ ಕನ್ನಡ ರಾಜ್ಯೋತ್ಸವ ಆಚರಣೆಗೆ ತಹಶೀಲ್ದಾರ್ ಕರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕನ್ನಡ ರಾಜ್ಯೋತ್ಸವ ತಾಲೂಕು ಆಡಳಿತ ವತಿಯಿಂದ ವಿಜೃಂಭಣೆಯಿಂದ ಆಚರಿಸುತ್ತಿದ್ದು, ಎಲ್ಲ ಕನ್ನಡ ಪರ ಸಂಘಟನೆಗಳು, ಪದಾಧಿಕಾರಿಗಳು ಹಾಗೂ ಇತರೆ ಸಂಘಟನೆಗಳು ಮತ್ತು ನಾಗರಿಕರು ಸಹಕರಿಸುವ ಮೂಲಕ ಯಶಸ್ವಿಗೊಳಿಸಬೇಕೆಂದು ಚಿಂತಾಮಣಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ರವರು ಕೋರಿದರು. ಅವರು ತಾಲೂಕು ಕಚೇರಿ ಸಭಾಂಗಣದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸುವ ಅಂಗವಾಗಿ ಕನ್ನಡ ಪರ ಸಂಘಟನೆಗಳಿಗೆ ಕರೆಯಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಕನ್ನಡ ರಾಜ್ಯೋತ್ಸವ ದಿನದಂದು ಬೆಳಗ್ಗೆ ಪ್ರವಾಸಿ ಮಂದಿರದಿಂದ ಭವ್ಯ ಮೆರವಣಿಗೆ ಅದ್ದೂರಿ ಚಾಲನೆ ನೀಡಲಾಗುವುದು. ನಂತರ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ. ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಹಾಗೂ ಗಣ್ಯರಿಗೆ ಸನ್ಮಾನಿಸುವ ಕಾರ್ಯಕ್ರಮವನ್ನು ಸಹ ಆಯೋಜಿಸಲಾಗಿದೆ ಎಂದರು. ಇನ್ನು ಸಭೆಯಲ್ಲಿ ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳು ಮಾತನಾಡಿ, ನಗರ ಭಾಗದ ಹಲವು ಅಂಗಡಿ ಮಳಿಗೆಗಳ ಮೇಲೆ ಕನ್ನಡವನ್ನು ಬಳಸುತ್ತಿಲ್ಲ, ಹೆಚ್ಚಾಗಿ ಆಂಗ್ಲ ಭಾಷೆಯನ್ನು ಬಳಸುತ್ತಿದ್ದಾರೆ. ಕನ್ನಡ ಭಾಷೆ ಶೇಕಡ ಅರವತ್ತರಷ್ಟು ಬಳಸದೇ ಇರುವ ಅಂಗಡಿ ಮಾಲೀಕರ ವಿರುದ್ಧ ನಗರಸಭೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಿ ಅಂಗಡಿ ಪರವಾನಗಿಯನ್ನು ರದ್ದುಗೊಳಿಸಬೇಕು ಎಂದು ಆಗ್ರಹಿಸಿದಲ್ಲದೆ, ನಗರಸಭೆಯಿಂದ ಅಂಗಡಿ ಮಾಲೀಕರು ಪರವಾನಗಿ ಪಡೆಯುವ ವೇಳೆ ನಗರಸಭೆ ಅಧಿಕಾರಿಗಳು ಕನ್ನಡವನ್ನು ಬಳಸದೇ ಇರುವ ಅಂಗಡಿಗಳಿಗೆ ಪರವಾನಗಿ ನೀಡಬಾರದು ಎಂದು ಮನವಿ ಮಾಡಿದರು. ನಗರ ಭಾಗದ ಹಲವು ಶಾಲೆಗಳ ನಾಮಫಲಕಗಳ ಮೇಲೆ ಕನ್ನಡ ಭಾಷೆಯನ್ನು ಬಳಸದೆ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ನಿರ್ಲಕ್ಷ್ಯ ಮಾಡಿದ್ದಾರೆ. ಕನ್ನಡಪರ ಸಂಘಟನೆಗಳ ಬಗ್ಗೆ ಸಭೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ, ಶಿಕ್ಷಣ ಇಲಾಖೆ ಶಾಲೆಯ ನಾಮಫಲಕಗಳ ಮೇಲೆ ಕನ್ನಡ ಭಾಷೆ ಬಳಸದೇ ಇರುವ ಶಾಲೆಗಳ ಮೇಲೆ ಸಹ ಕ್ರಮ ವಹಿಸಬೇಕೆಂದು ಸಹ ಸಭೆಯಲ್ಲಿ ಆಗ್ರಹಿಸಿದರು. ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳ ಮನವಿಗೆ ಪ್ರತಿಕ್ರಿಯಿಸಿ ಮಾತನಾಡಿದ ತಾಲೂಕು ದಂಡಾಧಿಕಾರಿ ಸುದರ್ಶನ್ ಯಾದವ್, ನಗರಸಭೆ ಮತ್ತು ಶಿಕ್ಷಣ ಇಲಾಖೆ ಇದರ ಬಗ್ಗೆ ಕಟ್ಟುನಿಟ್ಟಿನ ಆದೇಶ ಮಾಡುವುದಾಗಿ ಭರವಸೆ ನೀಡಿದರು. ಇನ್ನು ಪೂರ್ವಭಾವಿ ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ಬಿಇಒ ಉಮಾದೇವಿ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್, ಲೋಕೋಪಯೋಗಿ ಇಲಾಖೆ ಎ ಡಬ್ಲ್ಯೂ ನಾಗರಾಜ್, ಆಹಾರ ಇಲಾಖೆ ಅಧಿಕಾರಿ ನಟರಾಜ ರೆಡ್ಡಿ, ಬೆಸ್ಕಾಂನ ಎ ಡಬ್ಲ್ಯೂ ಶಿವಶಂಕರ್ ರೆಡ್ಡಿ, ತಾಲೂಕು ಆರೋಗ್ಯ ನಿರೀಕ್ಷಕ ಶ್ರೀನಿವಾಸ ರೆಡ್ಡಿ, ನಗರಸಭೆಯ ಆರೋಗ್ಯ ನಿರೀಕ್ಷಕಿ ಆರತಿ, ಕಸಾಪ ಅಧ್ಯಕ್ಷ ಶ್ರೀನಿವಾಸ್, ಜಾನಪದ ಕಲಾ ಸಂಘದ ಅಧ್ಯಕ್ಷ ತಳಗವಾರ ಲೀಲಾವತಿ ಸೇರಿದಂತೆ ಕನ್ನಡಪರ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸದಸ್ಯರು ಮತ್ತಿತರರು ಹಾಗೂ ಇತರೆ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿದ್ದರು.
ಮಾಡ್ಕೊಡ್ತೀವಿ. ಈಗ ತಾವೆಲ್ಲ ಕೊಟ್ಟಿರೋಂಥ ಸಲಹೆ ಸೂಚನೆಗಳನ್ನ ಕೂಡ ನಾನು ಗಮನದಲ್ಲಿ ಇಟ್ಕೊಂಡಿದ್ದೀವಿ, ಪ್ರೊಸೀಡಿಂಗ್ಸ್ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಗರಸಭೆಯವ್ರಿಗೂ ಕೂಡ ನಾವು ಮಾಹಿತಿ ಕೊಟ್ಟಿದ್ದೀವಿ. ಯಾರಿಗೇ ಆಗಲಿ ನೀವು ಹೊಸದಾಗಿ ಲೈಸೆನ್ಸ್ ಕೊಡಬೇಕಾದ್ರೆ ಅಥವಾ ಅದನ್ನು ಮತ್ತೆ ರಿನ್ಯೂ ಮಾಡಬೇಕಾದ್ರೆ ಅವರಿಗೆ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡ ಇರಬೇಕು, ಅರವತ್ತು ಪರ್ಸೆಂಟ್ ಕನ್ನಡ ಇರಲೇಬೇಕು ಅನ್ನೋಂಥ ಒಂದು ವ್ಯವಸ್ಥೆ ಮಾಡಬೇಕು. ಅದೇ ರೀತಿ ಎಲ್ಲ ಕಚೇರಿಗಳಲ್ಲೂ ಕೂಡ ಕನ್ನಡದಲ್ಲೇ ವ್ಯವಹರಿಸೋಣ, ಕನ್ನಡದಲ್ಲೇ ಮಾತಾಡೋಣ ಅಂತ ತಾವೆಲ್ಲರೂ ಕೂಡ ಒಂದು ನಮ್ಮ ಕಚೇರಿಗಳಲ್ಲಿ ಒಂದು ನಾಮಫಲಕನ ಅಳವಡಿಸಿದ್ರೆ ಅದು ಎಲ್ರಿಗೂ ಒಂದು ಒಳ್ಳೆ ಸಂದೇಶ ಕೊಡುತ್ತೆ ಅನ್ನೋದು ನನ್ನ ಉದ್ದೇಶ. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಕೆಲಸ ಮಾಡಬೇಕಾಗಿ ತಮ್ಮೆಲ್ಲರಿಗೂ ಕೂಡ ಸೂಚನೆ ಕೊಡ್ತಾ ಇದ್ದೀನಿ. ಅದೇ ರೀತಿ ಈಗ ಏನು ಸನ್ಮಾನದ್ದು ಏನಿದೆ ಅದ್ರ ಮಾಹಿತಿನ ಸಾಹಿತ್ಯ ಕನ್ನಡ ಪ್ರತಿ ವರ್ಷದಂತೆ ಕನ್ನಡ ಸಾಹಿತ್ಯ ಪರಿಷತ್
ಮೊನ್ನೆ ಸಾರಿ ನಾನು ಪ್ರಶ್ನೆ ಮಾಡಿದಾಗ ಇಲ್ಲಿ ಗೊಂದಲ ಸೃಷ್ಟಿ ಮಾಡಬೇಡ್ರಿ, ಜೀವ ಇದೆ, ಸರ್ಕಾರಿ ಆದೇಶ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಸರಿ, ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಅಲ್ಲ ಅಲ್ಲ ಒಂದು ನಿಮಿಷ, ಕಾನೂನು ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ.
ದಯಮಾಡಿ ಈ ಸಾರಿ ಆದ್ರೇನು.
ಯಾರು ದೇಣಿಗೆ ನಾವೆಲ್ಲ ತಗೊಳ್ಳಲ್ಲ, ಯಾರ ಹತ್ರ ಒಂದು ರೂಪಾಯಿ ತಗೊಂಡು ನಾವು ಕಾರ್ಯಕ್ರಮಗಳು ಮಾಡಲ್ಲ. ಆದ್ದರಿಂದ ದಯವಿಟ್ಟು ನಾನು ಇವತ್ತು ಜಾಸ್ತಿ ಮಾತಾಡೋಕ್ಕೂ ಜಾಸ್ತಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದೀರಾ, ಆದ್ರೂ ಬೇಡ. ನಾವೊಂದು ಈ ಒಂದು ಸಂವಿಧಾನ ಅಡಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಈ ಒಂದು ಪ್ರಾಂತೀಯ ರಾಜ್ಯಗಳ ಮಧ್ಯೆ ಇವತ್ತು ಎಲ್ಲ ರಾಜ್ಯಗಳಲ್ಲೂ ಇವತ್ತು ಅವ್ರದ್ದೇ ಭಾಷೆಗೆ ಯಾರೂ ಹೋರಾಟಗಳು ಮಾಡ್ತಾ ಇಲ್ಲ. ಆಂಧ್ರದವರು ಆಂಧ್ರ ಭಾಷೆಗೆ ಯಾರೂ ಹೋರಾಟ ಮಾಡಲ್ಲ, ತಮಿಳ್ನಾಡವರು ಹೋರಾಟ ಮಾಡಲ್ಲ, ಬಿಹಾರ್, ಒರಿಸ್ಸಾ ಬೇರೆ ರಾಜ್ಯಗಳಲ್ಲಿ ಯಾರೇ ಆಗಲಿ ಹೋರಾಟ ಮಾಡಲ್ಲ ಭಾಷೆಗೆ. ನಮ್ಮ ಕರ್ಮಕ್ಕೆ ನಾವು ಈ ಭಾಷೆನ ಉಳಿಸೋದಕ್ಕೆ ಹೋರಾಟ ಮಾಡಬೇಕಾಗಿದೆ. ಸಂಘಟನೆಗಳು ಉಟ್ಕೊಂಡಿದೆ. ಆ ಒಂದು ಸಂಘಟನೆಗಳ ಕೆಲಸ ಏನು ಅಂದರೆ ಭಾಷೆ ಉಳಿಸುವಂಥದ್ದು, ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ ನಮಗೆ. ಆದ್ದರಿಂದ ನಮಗೆ ಆದಂಥ ವ್ಯವಸ್ಥೆಗಳನ್ನ ಕಲ್ಪಿಸ್ಕೊಡಿ. ನಾವೇನು ನಮ್ಮ ಮನೆಗೆ ಕೇಳಲ್ಲ, ನಮಗೊಂದು ಮನೆಗೆ ಸೈಟ್ ಕೊಡಿ ಅಂತ ಕೇಳಲ್ಲ, ನಮ್ಮ ಕಷ್ಟ ನಮಗಿರುತ್ತೆ. ದಯವಿಟ್ಟು ಕನ್ನಡದ ಕಾರ್ಯಕ್ರಮನ ಸ್ವಲ್ಪ ಅಚ್ಚುಕಟ್ಟಾಗಿ ಶಿಸ್ತಿನ ಪ್ರಕಾರ ಅದ್ಭುತವಾಗಿ ವಿಜೃಂಭಣೆಯಿಂದ ಮಾಡಿಕೊಡಿ. ಯಾಕಂದರೆ ಈ ನಾಡಲ್ಲಿ ತಾವೆಲ್ಲ ಅಧಿಕಾರಿಗಳಲ್ಲ, ಈ ಒಂದು ನಾಡಿನಲ್ಲಿ ನೀವೆಲ್ಲನೂ ಒಬ್ಬ ಪ್ರಜೆ ಆಗಿದ್ದೀರ. ಈ ಒಂದು ಭಾಷೆ ಉಳಿಸುವಂಥದ್ದಾಗಲಿ, ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ನೀವೆಲ್ಲ ಅನುವು ಮಾಡಿಕೊಡಿ. ಅದೇ ರೀತಿ ನಾನು ಈ ಸಭೆ ಮುಖಾಂತರ ಎಲ್ಲ ಮುಖಂಡರ ಪರವಾಗಿ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಅಧಿಕಾರಿಗಳಿಗೆ. ನೀವು ಕನ್ನಡ ರಾಜ್ಯೋತ್ಸವದ ಒಳಗಡೆ, ಅದು ಹಿಂದಿನ ದಿವಸ ಆಗ್ಬೋದು, ಇಲ್ಲ ಅವತ್ತು ರಾತ್ರಿ ಆಗ್ಬೋದು, ಕನ್ನಡ ಭವನಕ್ಕೆ ನೀವೇ ನಿವೇಶನ ಏನಾದರೂ ಘೋಷಣೆ ಮಾಡಲಿಲ್ಲ ಅಂದರೆ ನಾವು ಆವತ್ತು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನಾವ್ಯಾರು ತೊಂದರೆ ಮಾಡಲ್ಲ. ಕಾರ್ಯಕ್ರಮ ನಮ್ಮ ಭುವನೇಶ್ವರಿ ತಾಯಿ ಕಾರ್ಯಕ್ರಮ, ನಾವು ಕಾರ್ಯಕ್ರಮಕ್ಕೆ ತೊಂದರೆ ಮಾಡಲ್ಲ. ನಿಮ್ಮ ತಾಲೂಕು ಕಚೇರಿ ಮುಂದೆ ನಾವು ಹೋರಾಟ ಮಾಡ್ತೀವಿ. ಇದನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ. ಯಾಕಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ ಅವರು ಜಿಲ್ಲಾಧ್ಯಕ್ಷರಾಗಲಿ ತಾಲೂಕು ಅಧ್ಯಕ್ಷರಾಗಲಿ ಯಾವುದೇ ಆದಂಥ ಸದಸ್ಯರು ನಮ್ಮನ್ನು ಬಂದು ಏನು ಭೇಟಿಯಾಗಿ ಆಗಿದ್ದಾರಾ? ಆಗಿದ್ದಾರಾ? ಆಗಿದ್ರೆ ಹೇಳಿ, ಯಾರಾದ್ರೂ ನಮ್ಮ ತಾಲೂಕು ಅಧ್ಯಕ್ಷರಿಗಾಗಲಿ ಬೇರೆ ಬಂದ ಅಧ್ಯಕ್ಷ ಚರ್ಚೆ ಮಾಡಿದ್ದೀರಾ?
ಈಗ ಮೋಹನ್, ಒಂದ್ ನಿಮಿಷ ಒಂದ್ ನಿಮಿಷ.
ಮೋಹನ್ ಅವರೇ, ಒಂದು ನಿಮಿಷ ಇಲ್ಲಿ ನೋಡಿ, ನೀವು ನೀವು ಮಾತಾಡ್ಕೋಬೇಡಿ.
ನೀವು ಮಾತಾಡಿ. ಈ ಪೂರ್ವಭಾವಿ ಸಭೆಗೆ ಅದು ಬೇಕಿಲ್ಲ.
ಈಗ ವಿಷಯಾಂತರ ಆಗೋದು ಬೇಡ. ಏನು ರಾಜ್ಯೋತ್ಸವದ ಬಗ್ಗೆ ಮಾತಾಡುವಂಥದ್ದಿದೆ, ಅದು ನೀವು ಸಾಹಿತ್ಯ ಪರಿಷತ್ನ ನಿಮ್ಮ ಒಳಗಡೆ ಏನು ವರ್ಕಿಂಗ್ ಇದೆ ಅದು ಬೇರೆ. ಪೂರ್ವ ಅಧ್ಯಕ್ಷರು ಕೂಡ ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಈಗ ಏನು ಒಂದು ವೃತ್ತಕ್ಕೆ ಹೆಸರಿಡಬೇಕು ಅಥವಾ ಮರುನಾಮಕರಣ ಮಾಡಬೇಕು ಅನ್ನುವಂಥದ್ದು ಅದು ಮೊದಲಿನಷ್ಟು ಸುಲಭವಾದಂಥ ವಿಚಾರ ಅಲ್ಲ. ಈಗ ಈಗ ಸರ್ಕಾರದ ಮಟ್ಟಕ್ಕೆ ಹೋಗಬೇಕು. ಸರ್ಕಾರದ ಮಟ್ಟಕ್ಕೆ ಹೋಗಬೇಕಾದ್ರೆ ನಮ್ಮ ಏನು ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಆಗಿರುವಂಥ ಒಂದು ಪ್ರೊಸೀಡಿಂಗ್ಸ್ ಇದೆ, ಆ ಪ್ರೊಸೀಡಿಂಗ್ಸ್ನ ನಾವು ನಗರಸಭೆ ಅವ್ರಿಗೆ ಕಳಿಸ್ಕೊಡ್ತೀವಿ. ಅದ್ರ ಮೇಲೆ ಅವರು ಅವರ ಒಂದು ಸಿ ಎಮ್ ಸಿ ಏನು ಬಾಡಿ ಇದೆ, ಬಾಡಿಯಲ್ಲಿ ಪ್ರೆಸೆಂಟ್ ಮಾಡಿ ಮುಂದೆ ಕಳಿಸುವಂಥದ್ದು, ಅಥವಾ ಅಡ್ಮಿನಿಸ್ಟ್ರೇಷನ್ ಅಡ್ಮಿನಿಸ್ಟ್ರೇಟರ್ ಏನಾದರೂ ಇದ್ದರೆ ಅಡ್ಮಿನಿಸ್ಟ್ರೇಟರ್ ಕಡೆಯಿಂದ, ಆಡಳಿತಾಧಿಕಾರಿಗಳ ಕಡೆಯಿಂದ ಅದನ್ನು ಅನುಮೋದನೆ ಪಡ್ಕೊಂಡು ಮುಂದೆ ಕಳಿಸುವಂಥದ್ದು ಆಗಬೇಕಾಗುತ್ತೆ. ಅದನ್ನು ನಾವು ಅವ್ರಿಗೆ ಕಳಿಸಿದ ನಂತರ ಅದನ್ನು ಚರ್ಚೆ ಮಾಡಬೇಕಾಗುತ್ತೆ. ಸೊ ಇನ್ನು ಕೆಲವು ವಿಚಾರಗಳು ಹೇಳಿದ್ದೀರಾ, ಅಲಂಕಾರ ಮಾಡುವಂಥದ್ದಾಗಿರ್ಬೋದು ಅಥವಾ ಮಕ್ಕಳಿಗೆ ಸಣ್ಣ ಏನು ನಾವು ಎಲ್ಲ ಅಧಿಕಾರಿಗಳು ಕೂಡ ಹಾಜರಾಗಿ ಒಂದು ಯಶಸ್ವಿ ಮಾಡುವಂಥದ್ರ ಬಗ್ಗೆ ಎಲ್ಲ ಹೇಳಿದ್ದೀರಾ. ಇದ್ರ ಜೊತೆಗೆ ನನ್ನ ಮನವಿ, ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸಿದರೆ ಆ ಕಾರ್ಯಕ್ರಮಕ್ಕೆ ಮೆರುಗು ಸಿಗುತ್ತೆ, ಆ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಸೊ ಹಾಗಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡದ ಹೋರಾಟಗಾರರು, ಕನ್ನಡದ ಪರ ಒಲವಿರುವಂಥ ಎಲ್ಲ ಸಾರ್ವಜನಿಕರು ಕೂಡ ಸೇರಿ ಈ ಒಂದು ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ವಿಜೃಂಭಣೆಯಾಗಿ ಆಚರಣೆ ಮಾಡೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಿಗೆ, ಕನ್ನಡ ಪರ ಸಂಘಟನೆಗಳಿಗೆ, ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು, ಎಲ್ಲ ಸಾರ್ವಜನಿಕರಿಗೆ, ಅದೇ ರೀತಿ ಮಾಧ್ಯಮ ಮಿತ್ರರಿಗೂ ಕೂಡ ವಂದನೆಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ.